Kalyan Lok News.
ಇವತ್ತು ನಾವೆಲ್ಲ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಡೆಯಿಂದ ನಿನ್ನೆ ದಿನ ಇಡೀ ರಾಜ್ಯಾದ್ಯಂತ ಒಂದು ಪ್ರತಿಭಟನೆಗೆ ಕರೆಯನ್ನು ಕೊಟ್ಟಿದ್ದೇವೆ. ವಿದ್ಯಾರ್ಥಿ ಪರಿಷತ್ತಿನ ಕಡೆ ಒಂದು ಉದ್ದೇಶ ಇಷ್ಟೇ, ಇವತ್ತಿನ ರಾಜ್ಯ ಸರ್ಕಾರ ಅತಿ ಹೆಚ್ಚಿನಾಗಿ ಬಸ್ಸಿನ ಪ್ರಯಾಣವನ್ನು ಜಾಸ್ತಿ ಆಗ್ತಿದೆ. ಆದರೆ ಖುಷಿ ವಿಚಾರ ಏನಪ್ಪ ಅಂದ್ರೆ, ನಮ್ಮ ತಾಯಂದಿರಿಗೆ, ವಿದ್ಯಾರ್ಥಿನಿಗೆ ಉಚಿತವಾದ ಪ್ರಯಾಣಕ್ಕೆ ಅವಕಾಶ ಕೊಟ್ಟಿದೆ. ಆದರೆ ವಿದ್ಯಾರ್ಥಿಗಳಿಗೆ ಹಳ್ಳಿಗಳಿಂದ ಬರ್ತಕ್ಕಂಥ ಜಾಸ್ತಿ. ಆದರೆ ಇವತ್ತಿನ ರಾಜ್ಯ ಸರ್ಕಾರ ಒಂದು ಗಮನಕ್ಕೆ ತರ್ತಕ್ಕಂಥ ವಿದ್ಯಾರ್ಥಿ ಪರಿಷತ್ ಉದ್ದೇಶ ಇಷ್ಟೇ, ನೀವು ಬಸ್ಸುಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕು, ಕೊಟ್ಟಿರೋ ಬಸ್ ಪಾಸಿಗೆ ಅರ್ಜಿಯನ್ನ ತಕ್ಷಣ ಬಸ್ ಪಾಸ್ ಇಶ್ಯೂ ಅನ್ನು ಮಾಡಬೇಕು. ಯಾಕಪ್ಪ ಅಂದ್ರೆ ಬಸ್ ಪಾಸ್ಗಳನ್ನ ಏನಾಗ್ತಿದಪ್ಪ ಅಂದ್ರೆ, ಅರ್ಜಿ ಕೊಟ್ಟು 2 ತಿಂಗಳಿಗೆ ನಮಗೆ ಬಸ್ ಪಾಸ್ಗಳು ಸಿಗ್ತಿದೆ ಸರ್. ಏನಾಗ್ತಿದಪ್ಪ ಅಂದ್ರೆ, ಅರ್ಜಿ ಕೊಟ್ಟು 2 ತಿಂಗಳು ಅಂತಂದ್ರೆ ಒಂದು ದಿನಕ್ಕೆ 100 ರೂಪಾಯಿ ಬೇಕು ಸರ್ ನಮ್ಗೆ. ಉದಾಹರಣೆ, ಒಂದು ಹಳ್ಳಿಯಿಂದ ಬರ್ಬೇಕಂತಂದ್ರೆ ಬಸ್ಸುಗಳಿಗೆ 100 ರೂಪಾಯಿ ಬೇಕು. ವಿದ್ಯಾರ್ಥಿಗಳಿಗೆ ಒಂದು ದಿನ 100 ರೂಪಾಯಿ ಅಂದ್ರೆ 200, 200, 2 ತಿಂಗಳಿಗೆ ಎಷ್ಟಾಯ್ತು? ಸುಮಾರು ರೊಕ್ಕ. ಅದೇ ಹೆಚ್ಚಾಗಿ ಇರ್ತೀವಿ, ಮಿಡಲ್ ಕ್ಲಾಸ್ ಸ್ಟೂಡೆಂಟ್ಸ್ ಇದೀವಿ. ಹಾಗಾಗಿ ನೀವು ನಾವು ಏನು ನಿಮ್ಮೇನು ದ್ವೇಷ ಮಾಡ್ತಕ್ಕಂಥದ್ದಿಲ್ಲ. ವಿದ್ಯಾರ್ಥಿ ವಿರೋಧಿ ಅಂತಂದ್ರೆ ನೀವು ವಿದ್ಯಾರ್ಥಿ ಪರ ಗಮನ ಮಾಡಬೇಕು. ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಬಸ್ಗಳನ್ನ ಕೊಡಬೇಕು. ವಿದ್ಯಾರ್ಥಿ ಸರಿಯಾದ ರೀತಿಯಲ್ಲಿ ಬಸ್ ಪಾಸ್ಗಳನ್ನು ತೋರಿಸಿಕೊಡ್ಬೇಕು ವಿದ್ಯಾರ್ಥಿ ಪರಿಷತ್.
ಬಸ್ಗಳ ಸಂಖ್ಯೆ ಹಾಗೂ ಪಾಸ್ಗಳ ವಿತರಣೆಗಾಗಿ ಈ ABVP ವತಿಯಿಂದ ಈ ಹೋರಾಟವನ್ನು
ಬೇಕೇ ಬೇಕು. ಅಪ್ಪೆ ಹೇಳ್ರಿ ಹಿಂದ್ಗಡೆ ಎಲ್ಲ.
ಹೆಚ್ಚಳ ಮಾಡುವಂತೆ ಆಗ್ರಹಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಕರೆ. ಕರ್ನಾಟಕ ರಾಜ್ಯದಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಕರೆ. ಕರ್ನಾಟಕ ರಾಜ್ಯದಲ್ಲಿ ಗ್ರಾಮೀಣ ಭಾಗದ
Kalyan Lok News.